ಅದಕ್ಕ ಒಂದು ಕಡೆ ಭಕ್ತಿ ಅಂತ ಹೇಳ್ಯಾರ ಬಸವಣ್ಣವರು, ಇನ್ನೊಂದು ಕಡೆ ಭಯ. ದಿಟವನಾಗರ ಕಂಡಡೆ ಕೊಲ್ಲೆಂಬರಯ್ಯ. ಅದು ಏನಾರ ನಮಗೆ ಹಿಂಗೆ ನಿಂತಂತೇಳಿ ಯಾವುದೇ ಅಡಚಣೆಯಿಂದ, ಯಾವುದೇ ಒಂದು ಗಾಳಿಯಿಂದ, ಒಂದು ಏನೋ ಟೊಂಗಿ ನಾವು ಮುಂದೆ ಹೋಗೋ ಮುಂದೆ ಆ ಟೊಂಗಿ ಅದ್ರ ಮ್ಯಾಲೆ ಬಿದ್ದರೂ ಸಹಿತ ನಾವು ಅಲ್ಲೇ ಸನಿಕಿದ್ರು ಸಹಿತ ಅದು ದರ್ಪವಾಗಿ ಹಿಂಗೆ ಹೆಡಿ ನಿನ್ ತೊಗೊಂಡು ನಿಂದಿರ್ತೈತೆ. ಅದು ನಮಗೆ ತಪ್ಪಿಸ್ಕೊಂಡಿತ್ತು ತಪ್ಪಿಸ್ಕೊಂಡೈತಿ. ಇಲ್ಲಿಕಂದ್ರ ನಾಲ್ಕು ಮಂದಿ ಇದ್ವಿ ಅಂತಂದ್ರ ಅದು ವಿಷ, ಅದು ಕಡದ್ರ ನಾವು ಉಳಿದಿಲ್ಲ ಅನ್ನೋದು ನಮ್ಮ ಮನೋಭಾವನೆಯಿಂದ ಅದನ್ನು ನಾವು ಕೊಲ್ತೀವಿ. ನಾವು ಮನುಷ್ಯ ಎಷ್ಟೊತ್ತಿದ್ರು ತಾನ ಬದುಕ್ಬೇಕಂತಾನ. ಆದ್ರ ಯಾವುದೇ ಪ್ರಾಣಿ ಅಂದೈತ ನಿಂಗ ನಾನು ಬದುಕಬೇಕು ಅನ್ನೋದು ಇಲ್ಲ. ಪ್ರಾಣಿಗೆ ನಾವು ತೊಂದರೆಗೀಡು ಮಾಡಿದ್ರು ಮಾತ್ರ ಅದು ಪ್ರಾಣಿ ನಮಗ ತೊಂದರೆಗೀಡು ಮಾಡ್ತೈತಿ. ಮತ್ತ ಅದು ತೊಂದರೆಗೀಡು ಮಾಡಿದ್ರು ಸಹಿತ ನಮಗ ಔಷಧ ಉಪಚಾರಗಳು ಭಾಳ ಅದಾವ. ಆದ್ರ ಒಂದು ಪ್ರಾಣಿಗೆ ನಾವು ಹೊಡೆದ್ವಿ ಅಂತಂದ್ರ ಆ ಪ್ರಾಣಿಗೆ ಉಪಚಾರ ಮಾಡೋರು ಯಾರು? ಅದಕ್ಕೆ ದವಾಖಾನಿ ಒಯ್ಯೋರು ಯಾರು ಇರ್ತಾರ? ಇಲ್ಲ. ಮತ್ತ ಅದು ಸಾರ್ವತ್ರಿಕ ಪರಮಾತ್ಮನ ಭಾವವೇ ಅದು. ನಮ್ಮದು ನೋಡುದು ಹೆಂಗೈತ್ ನೋಡು, ನಾವು ಎಲ್ಲವನ್ನು ಪರಮಾತ್ಮನ ಸ್ವರೂಪವೇ ಅಂತಂದು ಕಾಣ್ಬೇಕಾಗೈತಿ. ಅದು ಕಲ್ಲಾಗಲಿ, ಮಣ್ಣಾಗಲಿ, ಸಾಕಾರವಾಗಲಿ, ನಿರಾಕಾರವಾಗಲಿ. ಸಾಕಾರ ಅಂತಂದ್ರ ಈಗೇನ್ ನಾವು ನೋಡ್ತೀವಿ ಇವೆಲ್ಲ ರೂಪಗಳು. ಮತ್ತ ಶರಣರು ನಿರಾಕಾರದ ಸ್ವರೂಪವನ್ನೇ ಅವರು ತಮ್ಮ ವಚನದ ಮೂಲಕ ಸಾರಿದರು ಖರೆ. ಆದ್ರೆ ನಾವು ನಿರಾಕಾರನ ಪೂಜೆ ಮಾಡಂತಂದ್ರೆ ಏನ್ ತಿಳಿತೈತಪ್ಪ? ನಿರಾಕಾರ ಅಂದ್ರೆ ಏನು ಯಾರಿಗ್ ತಿಳಿತೈತಿ? ಅದಕ್ಕ ಒಂದು ಸಾಕಾರವಾದ ಒಂದು ಮೂರ್ತಿಯನ್ನು ಕೊಟ್ಟರು ಅವರು. ಹೆಂಗ ಗಣಪತಿ ಮೂರ್ತಿ, ಹೆಂಗ ಶಿವನ ಲಿಂಗ. ಈಗ ಲಿಂಗಾರ್ಚನೆ ಮಾಡ್ತೀರಿ ನೀವು ಎಲ್ಲರೂ. ಮತ್ತೆ ಲಿಂಗಾರ್ಚನೆ ಅಂತಂದ್ರೆ ಅದು ಕಲ್ಲ ಅಲ್ಲ, ಮತ್ತೆ ಯಾಕೆ ಬಸವಣ್ಣ ಕೊಟ್ಟ? ಅದರಲ್ಲಿ ಭಕ್ತಿ ಅದ, ಭಯ ಅದ ಮತ್ತು ಭಾವ ಅದ. ನಾವು ಎಡಿ ಮಾಡ್ತೀವಿ ಮನ್ಯಾಗ, ದಿನಾಲು ಮುಂಜಾನೆ ಅಡಿಗೆ ಮಾಡ್ತೀವಿ. ಮೊದಲು ನಾವು ಮಠಕ್ಕದು ಕೊಟ್ಟು ಬರ್ತೀವಿ ಪ್ರಸಾದ. ಅಲ್ಲಿ ಪ್ರಸಾದ ಮುಟ್ಟಿಂದ ಆಮೇಲೆ ನಾವು ನಮ್ಮ ಮಕ್ಕಳಿಗಾಗಲಿ ನಾವಾಗಲಿ ಆ ಪ್ರಸಾದವನ್ನು ತೆಗೆದುಕೋತೀವಿ. ಏನಂತಾರೆ ಇದಕ್ಕ? ಇದಕ್ಕ ಭಕ್ತಿ ಅಂದ್ರು. ಭಯ, ಎಲ್ಲರಿಗೂ ಭಯ ಇರ್ಬೇಕು. ಭಯ ಇದ್ರ ಅವ ಏನಾರ ಒಂದು ಸಾಧಿಸ್ತಾನ ಮನುಷ್ಯ. ಭಯ ಇರ್ಲಿಲ್ಲ ಅಂತಂದ್ರ ಏನೊಂದು ಸಾಧಿಸೋದಿಲ್ಲ.
ಯಾವ ರೀತಿಯಾದಂತ ಕತ್ಲಾತಂದ್ರ ಎಲ್ಲ ಹಕ್ಕಿಗಳು ಈಗ ನಮ್ಮ ಸಮಯ ಮುಗೀತು ಅಂತಂದು ತಮ್ಮ ಗೂಡಿಗೆ ತಮ್ಮ ಹೊಕ್ಕಾವು, ಶಾಂತವಾಗಿ ಹೊಕ್ಕಾವು. ಆದ್ರ ಮನುಷ್ಯ ಹೊಕ್ಕಾನನು ಏಳುವರೆ ಎಂಟಾತಂದ್ರ ಯಾರ ಮನಿಗೆ ಹೊಕ್ಕಾರನು ತಿಳಿದವು ಇವ. ಇವಂಗ ಭಯ ಅನ್ನೋದು ಇಲ್ಲ. ಅದಕ್ಕ ಬಸವಣ್ಣನವರು ಹನ್ನೆರಡನೇ ಶತಮಾನಲಿದ್ದ ಮುಂದೆ ಎಷ್ಟೋ ಶತಮಾನಗಳು ಆದರೂ ಸಹಿತ ಈ ವಚನಕ್ಕ ಬೆಲೆಯನ್ನು ನೀಡಿದ್ರು ಅವರು. ಎಂದೂ ಅಲ್ಗಳಾಗ ಬರುದಿಲ್ಲ ಇವು. ಎಷ್ಟೋ ಇದು ವರ್ಷಗಳಾದರೂ ಸಹಿತ, ಶತಮಾನಗಳು ಮುಳುಗಿದರೂ ಸಹಿತ ಈ ವಚನವನ್ನು ಯಾರೂ ಅಲ್ಲಗಳೆಯಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಅವರು ಮೂರು ಪ್ರಕಾರವಾದಂತ ಅದರಲ್ಲಿ ಭಕ್ತಿ, ಭಾವ, ಭಯ ಈ ಮೂರುವನ್ನು ಅದರಲ್ಲಿ ಕೊಟ್ಟರು ಅವರು. ಅದಕ್ಕ ಕಲ್ಲು ನಾಗರ ಕಂಡಡೆ ಹಾಲು ನೆರೆ ಎಂಬರು, ದಿಟದ ನಾಗರ ಕಂಡಡೆ ಕೊಲ್ಲೆಂಬರಯ್ಯ, ಉಂಬ ಜಂಗಮ ಬಂದಡೆ ನಡೆ ಎಂಬರು. ಜಂಗಮ ಅಂತಂದ್ರ ಅವನು ಪರಮಾತ್ಮನ ಸ್ವರೂಪಿನ. ಆತ ಜಂಗಮ ಎಲ್ಲಿಯೂ ಸ್ಥಿರವಾಗಿ ನಿಲ್ಲೋವಲ್ಲ. ಆತಂದೇನೈತಿ ಭಿಕ್ಷಾಂದೇಯಿ ಅಂತಾನ. ನಾವ್ ಏನು ಒಂದ ತುತ್ಕೊಳ್ಳಿ, ಎಣ್ಣ ತುತ್ಕೊಳ್ಳಿ, ಏನ ಕೊಳ್ಳಿನ ಅದನ್ನು ನಮ್ಮ ಕಡೆಯಿಂದ ಸ್ವೀಕರಿಸ್ತಾನ, ನಮಗ ಆಶೀರ್ವಾದ ಮಾಡ್ತಾನ. ನಮಗ ತನ್ನಲ್ಲಿರ್ತಕ್ಕಂಥ ಆ ಆತ್ಮವಿದ್ಯೆ ಆಗಲಿ ಜ್ಞಾನ ಶಕ್ತಿಯನ್ನಾಗಲಿ ಎರಡು ಮಾತನ್ನು ಹೇಳ್ತಾನ, ಬುದ್ಧಿ ಹೇಳಿ ಮತ್ತು ತನ್ನ ದಾರಿಗೆ ಹೊರಡ್ತಾನ. ಮತ್ತು ಮರುದಿನ ಅದೇ ಜಂಗಮ ನಿಮ್ಮ ಮನೆಗೆ ಬರ್ತಾನ ಅನ್ನೋದು ಏನೈತಿ? ಇಲ್ಲ. ಅದಕ್ಕ ಹಸಿದವರಿಗೆ ಉಣಬಡಿಸ್ರಿ ನೀವು, ಹಸಿಲಾರ್ದವ್ರಿಗೆ ಉಣಬಡಿಸಾಕ್ ಹೋಗ್ಬ್ಯಾಡ್ರಿ. ಯಾಕಂದ್ರ ಹಸಿ ಹಸಿದವನು ಉಂಡರೆ ಅದು ಪ್ರಕೃತಿ ಅಂತಾರ, ಹಸಿಯದಿದ್ದರೂ ಉಂಡವನಿಗೆ ಅದು ವಿಕೃತಿ ಅಂತಾರ. ಹಸಿದವರಿಗೆ ಉಣಬಡಿಸಿದರೆ ಅದು ಸಂಸ್ಕೃತಿ ಅಂತಾರೆ. ಅದೇ ಸಂಸ್ಕಾರ. ಆ ಸಂಸ್ಕಾರವನ್ನು ನಾವು ಕಲಿಬೇಕಾಗೈತಿಲ್ಲೇ. ಏ ಅವರು ಕಲ್ಲ ನಾಗರಿಕ ಹಿಂಗಂದ್ರು, ಆ ದಿಟ ನಾಗರ್ ಬಂದ್ರ ಹಿಂಗಂದ್ರು ಅನ್ನೋದು ಮುಖ್ಯವಲ್ಲ ಇಲ್ಲೇ. ಇಲ್ಲೇ ಯಾವುದೇ ಬರಲಿ, ಯಾರೇ ಬರಲಿ, ಸಣ್ಣವನೇ ಬರಲಿ, ಹಿರಿಯವನೇ ಬರಲಿ, ಮುದುಕನ ಬರಲಿ, ಅಯ್ಯ ಅಂದ್ರೆ ಸಾಕು, ಅವ್ರಿಗೆ ಒಂದು ತುತ್ತನ್ನ ಹಾಕ್ರಿ. ನಿಮ್ಮಲ್ಲಿ ತುತ್ತನ್ನ ಇರ್ಲಿಲ್ಲ ಅಂತಂದ್ರ ನೀರರ್ ಕೊಡ್ರಿ, ಏನಾರ ಕೊಡ್ರಿ. ಅಯ್ಯ ಅಂದರೆ ಸ್ವರ್ಗ, ಎಲವೋ ಅಂದರೆ ನರಕ. ಹೋಗೆಂಬರು, ಇದಕ್ಕ ಉಂಬ ಜಂಗಮ ಬಂದಡೆ ಹೋಗೆಂಬರು ಅಂದರೆ ಅದೇ ನರಕ.
ಕರೆದು ದಾನವ ಮಾಡು ಅಂದ್ರು ಒಂದೊಂದ್ ಕಡೆ. ನಿನ್ನಲ್ಲಿ ಏನೈತಿ ಅದನ್ನು ನೀನು ದಾನ ಮಾಡು, ನಿನ್ನಲ್ಲಿ ಮತ್ತೆ ಬರ್ತೈತದು. ಅಂದ್ರೆ ನಿನ್ನಲ್ಲಿ ಇಚ್ಛಾಶಕ್ತಿ ಒಂದು, ಅದು ಆತನಿಂದ ನಿನ್ನಲ್ಲಿ ಬೆಳಿತೈತಿ. ಅದಕ್ಕೆ ತಂದೆ ತಾಯಿಗೆ ದಿನಾಲು ನಮಸ್ಕಾರ ಮಾಡು ಅಂದ್ರು. ತಂದೆ ತಾಯಿ ಅನ್ನೋದು ಒಂದು ಭಯ, ಬಗ್ಗಿ ನಡೆಯುವುದು ಭಕ್ತಿ, ಮತ್ತು ಅವರಿದ್ರ ನಾ ಅದಿನನ್ನೋದು ಭಾವ, ಇಷ್ಟ. ಅದಕ್ಕ ಉಣ್ಣದ ಲಿಂಗಕ್ಕೆ ಬೋನವ ಇಡಿ ಎಂಬರಯ್ಯ. ಈಗ ಯಾವುದೇ ಇರಲಿ, ಪರಮಾತ್ಮನ ಸ್ವರೂಪ ಒಂದು ಅಣುವಿನಿಂದ ಸಕಲ ಜೀವಗಳು, ಪಂಚಭೂತಗಳು, ಆಕಾಶ, ಸೂರ್ಯ, ಚಂದ್ರ ಎಲ್ಲವೂ ಆಗ್ಯಾವ. ಮತ್ತೆ ಎಲ್ಲದ್ರೊಳಗೂ ಜೀವ ಚೈತನ್ಯ ಐತಿಲ್ಪ. ಈಗ ನಾವು ಬಂಗಾರ ನೋಡ್ತೀವಿ, ಬಂಗಾರ ಎದ್ರೊಳಗಿತ್ತು? ಕಲ್ಲಾಗ ಐತದು. ಮತ್ತೆ ಬೋರ್ ತೆಗಿತೀವಿ ನಾವು, ಕಲ್ಲು ಒಡೆದ್ರೆ ನೀರು ಜಿಗಿತೈತಿ. ಮತ್ತೆ ಕಲ್ಲ ಹೊಡಿಲಿಲ್ಲ ಅಂತಂದ್ರ ಮತ್ತ ಅದ್ರಾಗೂ ಜೀವ ಚೈತನ್ಯ ಐತಿಲ್ಲ, ನೀರಿಲ್ದೆ ಯಾರದರ? ಅದಕ್ಕ ಉಣ್ಣ ಲಿಂಗಕ್ಕೆ ಬೋನವ ಹಿಡಿ ಎಂಬರಯ್ಯ. ಇದು ಭಕ್ತಿ ಇಲ್ಲಿ ಅಳವಡಿಸ್ತೈತಿ. ನಮ್ಮ ಕೂಡಲ ಸಂಗನ ಶರಣರ ಕಂಡು ಉದಾಸೀನವ ಮಾಡಿದರೆ. ಶರಣರ ಕಂಡು, ಶರಣ ಅಂದ್ರೆ ಯಾರಪ್ಪ? ಮೊದಲು ನಾವು ಇಲ್ಲಿ ತಿಳ್ಕೋಬೇಕು. ಶರ ಅಂತಂದ್ರ ನೀರು, ನೀರಿನಿಂದ ಗಟ್ಟಿ ಆದಂತ ಈ ಧ್ಯೇಯ, ಈ ಧ್ಯೇಯ ನಾನಲ್ಲ ಎಂದು ಯಾರು ತಿಳಿದಿರ್ತಾರ ಅವರು ಶರಣರು. ಶರ ಮತ್ತು ಅರು. ನೀರಿನಿಂದ ಗಟ್ಟಿಯಾದಂತ ಈ ಧ್ಯೇಯ ನಾನಲ್ಲ, ಇದರೊಳಗಿರುವ ಆ ಜೀವ ಚೈತನ್ಯ ನಾನು ಅಂತಂದು ಮನವರಿಕೆ ಮಾಡದವಂಗ ಶರಣರು ಅಂತ. ಅದಕ್ಕ ತನ್ನನ್ನು ತಾ ಏನು ತಿಳಿದಿರ್ತಾನ ಆತನೇ ಪರಮ ಯೋಗ್ಯ, ಆತನೇ ಶರಣರು. ಶರಣರು ಕಂಡು ಉದಾಸೀನವ ಮಾಡಿದರೆ, ಅವರಿಂದ ಒಂದು ಮಾತು ಬಂದ್ರೆ ಸಾಕು, ಶರಣರು ನಮ್ಮ ಮನೆಗೆ ಕಾಲಿಟ್ರು ಸಾಕು, ನಮ್ಮ ಮನೆ ಪವಿತ್ರವಾದಂತ ಒಂದು ಭಾವ ತುಂಬುತ್ತೆ. ಮನೆಯೇನು ಹಳೇದೋಗಿ ಹೊಸದಾಗೋದಿಲ್ಲ, ಹೊಸದಿದ್ದದ್ದು ಹಳೇದಾಗೋದಿಲ್ಲ. ಯಾರೋ ನಮ್ಮ ಮನೆಗೆ ಎಷ್ಟೋ ದಿವಸದಿಂದ ಬರ್ಲಾರ್ದವ್ರು ಬಂದ್ರೆ ನಮಗೆ ಎಷ್ಟು ಆನಂದ ಆಗತ್ತ, ನಮ್ಮ ಎದೆಯೊಳಗ ಉಕ್ಕಿ ಬರ್ತೈತಿ, ಕಣ್ಣಲ್ಲಿ ನೀರು ಬರ್ತೈತಿ. ಅವ್ರಿಗೆ ಆದರ ಮಾಡ್ತೀವಿ ನಾವು, ಯಾವಾಗ್ರೊಮ್ಮೆ ಬರ್ತಾರಪ್ಪ ಇಂಥ ಪವಿತ್ರ ಆತ್ಮಗಳು ಅಂತಂದು. ಹಂಗ ಉದಾಸೀನವ ಮಾಡಿದಡೆ ಯಾರ ಬರ್ಲಿ ನಾವು ಉದಾಸೀನ ಮಾಡಬಾರ್ದು.
ಈಗ ಗಾಳಿ ನಿರಾಕಾರದು, ಅದಕ್ಕೆ ಪೂಜೆ ಮಾಡಕ್ ಬರುದಿಲ್ಲ ನಮಗ. ಆದ್ರೆ ಅದ್ರ ಪ್ರತಿರೂಪ ಪವನ ಹನುಮಂತ ಅಂತಂದು ಅದಕ್ಕೊಂದು ಹೆಸರದ. ಆ ಹನುಮಂತನ ಮೂರ್ತಿಗೆ ನಾವು ಪೂಜೆಯನ್ನು ಮಾಡ್ತೀವಿ ಭಕ್ತಿ ಭಾವದಿಂದ. ಹಂಗ ಗಾಳಿ ಏನಾದ್ರೂ ಇವ್ರ ಮನ್ಯಾಗ ಹೋಗ್ಬೇಕು, ನಾನು ಶ್ರೀಮಂತರ ಮನ್ಯಾಗ ಹೋಗ್ಬೇಕು, ಬಡವ್ರ ಮನ್ಯಾಗ ಹೆಂಗ ಯಾಕೆ ಹೋಲ್ಯಾನ ಅನ್ನತ್ತನದು ಗಾಳಿ ಇಲ್ಲ. ಎಲ್ಲರಲ್ಲಿಯೂ ಪಸರಿಸ್ತೈತೆ ಅದು. ಬಡವನ ಇರ್ಲಿ, ದರಿದ್ರನ ಇರ್ಲಿ, ಶ್ರೀಮಂತನ ಇರ್ಲಿ, ಎಲ್ಲಾ ಕಡೆಗೂ ಒಂದೇ ಸಮನಾದ ತನ್ನ ಶಕ್ತಿಯನ್ನು ಎಲ್ಲರಿಗೂ ಕೊಡ್ತೈತದು. ಮತ್ತೆ ಗಾಳಿ ಇರ್ಲಿಲ್ಲ ಅಂದ್ರೆ ಯಾವ ಜೀವಿ ಇರಾಕ್ ಸಾಧ್ಯ ಐತಿ? ಯಾವುದೂ ಇಲ್ಲ. ಕೈ ಕಾಲು ಹೋದ್ರೆ ಇರ್ತೀವಿ, ಕಣ್ಣು ಹೋದ್ರೆ ಇರ್ತೀವಿ, ಬಾಯಿ ಹೋದ್ರೆ ಇರ್ತೀವಿ, ಅರ್ಧ ದೀಡ್ ಹೋದ್ರೂ ಇರ್ತೀವಿ. ಆದ್ರೆ ಅದು ಪ್ರಾಣವಾಯು ಹೋತಂದ್ರ ಇರಾಕ್ ಸಾಧ್ಯ ಇಲ್ಲ. ಹೆಂಗೋ ಪ್ರತಿಯೊಂದರಲ್ಲಿಯೂ ಆ ಜೀವ ಚೈತನ್ಯ ತುಂಬೈತಿ. ಅದನ್ನ ಈ ಶರಣರು ಮನವರಿಕೆಯನ್ನು ಮಾಡಿಕೊಂಡು ಯಾವ ರೀತಿಯಾಗಿ ನಾವು ಭಕ್ತಿ ಭಾವದಿಂದ ಭಯದಿಂದ ನಡೆದುಕೊಂಡ್ರ ನಾವು ಸನ್ನದ್ಧರಾಕ್ಕೀವಿಲ್ಲ ಅನ್ನೋದು ಈ ವಚನ.